ಅಶ್ವತ್ಥಾಮನ ಶಾಪ ಮಹಾಭಾರತದ ಅಪರೂಪದ ಕಥೆ. ಕೌರವ ಮತ್ತು ಪಾಂಡವರ ನಡುವೆ ನಡೆದ ಮಹಾಯುದ್ಧದ ಕೊನೆಯ ಹಂತದ ಒಂದು ವಿಚಿತ್ರ, ಭಯಾನಕ ಮತ್ತು ದುರಂತಭರಿತ ಘಟನೆಯೆಂದರೆ ಅಶ್ವತ್ಥಾಮನ ಶಾಪ. ಇದು ಅಶ್ವತ್ಥಾಮನ ಪಿತೃಹತ್ಯೆಯ ಕ್ರೌರ್ಯ ಮತ್ತು ಅದರ ಪರಿಣಾಮವಾಗಿ ಅವನಿಗೆ ಬಿದ್ದ ಶಾಪದ ಬಗ್ಗೆ ಹೇಳುವ ಕುತೂಹಲಕರ ಕಥೆಯಾಗಿದೆ. ದ್ರೌಪದಿ ಪುತ್ರರ ಸಾವಿನ ಪಿತೃಹತ್ಯೆ. ಮಹಾಭಾರತ ಯುದ್ಧದ ಹದಿನೆಂಟನೇ ದಿನ ಮುಗಿದ ನಂತರ ಕೌರವ ಸೇನೆ ಸಂಪೂರ್ಣವಾಗಿ ನಾಶವಾಗಿತ್ತು. ದುರ್ಯೋಧನನು ಬಿಲ್ಲಿಗೊಳಗಾಗಿ ಪಾಂಡವರ ವಿಜಯವನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿತ್ತು. ಆದರೆ ದ್ರೋಣಾಚಾರ್ಯನ ಪುತ್ರ ಅಶ್ವತ್ಥಾಮ ಇನ್ನು ತನ್ನ ತಂದೆಯ ಸಾವು ಮತ್ತು ತನ್ನ ಕೌರವ ಮಿತ್ರರ ಸೋಲಿನ ಭಾರವನ್ನು ಸಹಿಸಲಾರದೆ ಕೋಪದಿಂದ ಉರಿಯುತ್ತಾ ಪ್ರತೀಕಾರದ ಯೋಚನೆ ಮಾಡುತ್ತಾನೆ. ಸೂರ್ಯಾಸ್ತ ನಂತರದ ಕಾಲದಲ್ಲಿ ಅಶ್ವತ್ಥಾಮನು ಕ್ರೂರತಂತ್ರದ ಮೂಲಕ ಪಾಂಡವರ ಶಿಬಿರಕ್ಕೆ ನುಗ್ಗಿ ಯುದ್ಧ ಮುಗಿದಿರುವಾಗಲೇ ನಿದ್ರಿಸುತ್ತಿದ್ದ ಉಪಪಾಂಡವರನ್ನು, ದ್ರೌಪದಿಯ ಐದು ಪುತ್ರರನ್ನು ವಧಿಸುತ್ತಾನೆ. ಅವನು ಭಾವಿಸಿದ್ದುದೇನೆಂದರೆ ಈ ಕೃತ್ಯದಿಂದ ತನ್ನ ತಂದೆಯ ಸಾವಿಗೆ ಸೇಡು ತೀರಿಸಬಹುದು. ಆದರೆ ಇದು ಮಹಾ ಪಾಪಕರ ಕೃತ್ಯವಾಯಿತು. ಅಶ್ವತ್ಥಾಮನ ಗ್ರಹಣ ಮತ್ತು ಶಾಪ. ನಸುಕಿನ ಹೊತ್ತಿಗೆ ಈ ಅಮಾನವೀಯ ಕೃತ್ಯದ ಸುದ್ದಿ ಪಾಂಡವರಿಗೆ ತಲುಪಿತು. ದ್ರೌಪದಿ ಪತಿಗಳಿಗೆ ಅಶ್ವತ್ಥಾಮನನ್ನು ಹಿಡಿದು ತರಲು ಹತ್ಯನಾದ ಕಣ್ಣೀರು ಸುರಿಸುತ್ತಾಳೆ. ಅರ್ಜುನನು ತನ್ನ ಗಾಂಡೀವ ಧನುಸ್ಸನ್ನು ಹಿಡಿದು ಕೃಷ್ಣನೊಂದಿಗೆ ಅಶ್ವತ್ಥಾಮನನ್ನು ಹುಡುಕಲು ಹೊರಟು ಹೋಗುತ್ತಾನೆ. ಅಶ್ವತ್ಥಾಮನು ತನ್ನನ್ನು ರಕ್ಷಿಸಿಕೊಳ್ಳಲು ಬ್ರಹ್ಮಶಿರಸ್ತ್ರ ಎಂಬ ಮಹಾಪ್ರಳಯಾತ್ಮಕ ಅಸ್ತ್ರವನ್ನು ಬಿಡುತ್ತಾನೆ. ಇದರಿಂದ ಭೂಮಿ ನಾಶವಾಗಬಹುದು ಎಂದು ಅರಿತು ಕೃಷ್ಣನು ಅರ್ಜುನನಿಗೂ ಅದೇ ಅಸ್ತ್ರವನ್ನು ಪ್ರತ್ಯುತ್ತರವಾಗಿ ಬಿಡುವಂತೆ ಪ್ರೇರೇಪಿಸುತ್ತಾನೆ. ಆದರೆ ಋಷಿಮುನಿಗಳ ಒತ್ತಾಯದ ಮೇರೆಗೆ ಇಬ್ಬರೂ ತಮ್ಮ ಅಸ್ತ್ರಗಳನ್ನು ಹಿಂತಿರುಗಿಸಬೇಕು. ಅರ್ಜುನನು ತನ್ನ ಅಸ್ತ್ರವನ್ನು ಹಿಂತಿರುಗಿಸುತ್ತಾನೆ, ಆದರೆ ಅಶ್ವತ್ಥಾಮನು ಅದನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ ಎನ್ನುತ್ತಾನೆ. ಈಗ ಅಶ್ವತ್ಥಾಮನು ತನ್ನ ಶಸ್ತ್ರವನ್ನು ದ್ರೌಪದಿಯ ಗರ್ಭಸ್ಥ ಮಗ ಪರೀಕ್ಷಿತನ ಕೊಲ್ಲಲು ಬಳಸುತ್ತಾನೆ. ಆದರೆ ಕೃಷ್ಣನು ತನ್ನ ದಿವ್ಯ ಶಕ್ತಿಯಿಂದ ಅಂದಿನಲ್ಲೇ ಆ ಮಗುವನ್ನು ಪುನರ್ಜೀವನ ಕೊಡುತ್ತಾನೆ. ಕೋಪಗೊಂಡ ಕೃಷ್ಣನು ಅಶ್ವತ್ಥಾಮನ ಅಮಾನವೀಯ ಕ್ರೌರ್ಯವನ್ನು ತೀರ್ಪು ಮಾಡಲು ತೀರ್ಮಾನಿಸುತ್ತಾನೆ. ಅಶ್ವತ್ಥಾಮನ ಶಿರಸ್ಸಿನಲ್ಲಿ ಇರುವ ದಿವ್ಯಮಣಿಯನ್ನು ತೆಗೆದು ಅವನಿಗೆ ಒಂದು ಭೀಕರ ಶಾಪ ಕೊಡುತ್ತಾನೆ. ನೀನು ಅನಂತಕಾಲ ಪ್ರಪಂಚದಲ್ಲಿ ಅಲೆಯುತ್ತಾ ಇರಬೇಕು. ನಿನ್ನ ದೇಹವು ಕೊಳೆತು ಹೋಗಿ ನಿನಗೆ ಶಾಂತಿಯಿಲ್ಲದೆ ನೀನು ಯಾರನ್ನೂ ಪ್ರೀತಿಸಲಾಗುವುದಿಲ್ಲ, ನಿನ್ನನ್ನು ಯಾರೂ ಪ್ರೀತಿಸುವುದಿಲ್ಲ, ನೀನು ಅಸಹನೀಯ ದುಃಖಭರಿತ ಜೀವನವನ್ನು ಅನುಭವಿಸಬೇಕು. ಈ ಶಾಪದಿಂದ ಅಶ್ವತ್ಥಾಮನು ಅಜರಾಮರನಾಗಿ ಶಾಪಗ್ರಸ್ತನಾಗಿ ಭೂಮಿಯ ಮೇಲೆ ಶಾಶ್ವತ ಯಾತನೆ ಅನುಭವಿಸುತ್ತಾನೆ. ಜನರು ಹೀಗಂತ ನಂಬುತ್ತಾರೆ, ಅಶ್ವತ್ಥಾಮನು ಇಂದಿಗೂ ಜೀವಂತನಾಗಿದ್ದು ದಕ್ಷಿಣ ಭಾರತದ ಕಾಡುಗಳಲ್ಲಿ ಅಥವಾ ಗಿರಿಗುಹೆಗಳಲ್ಲಿ ಅಲೆಯುತ್ತಿರುತ್ತಾನೆ. ಕೆಲವರು ಅವನನ್ನು ಉತ್ತರ ಭಾರತದ ಹಿಮಾಲಯ ಪರ್ವತಗಳಲ್ಲಿ ಅಂತರ್ಜೀವಿಯಾಗಿ ವಾಸಿಸುತ್ತಾನೆ ಎಂದು ಊಹಿಸುತ್ತಾರೆ. ಈ ಕಥೆಯ ಸಂದೇಶ. ಅಶ್ವತ್ಥಾಮನ ಈ ಅಪರೂಪದ ಕತೆ ನಮಗೆ ಕಲಿಸುವ ಪಾಠ: ಕ್ರೋಧ ಮತ್ತು ಪ್ರತೀಕಾರದ ಪ್ರಲೋಭನೆ ಯಾವತ್ತೂ ಧ್ವಂಸಕಾರಿಯಾಗಿರುತ್ತದೆ. ಅನ್ಯಾಯದ ಹತ್ಯೆಗೆ ಪ್ರತಿಫಲವು ಭಯಾನಕವಾಗಿರುತ್ತದೆ. ಯಾವುದೇ ಶಕ್ತಿಯು ಧರ್ಮ ಮತ್ತು ನ್ಯಾಯವನ್ನು ಮೀರಿ ಬೆಳೆಯಲು ಸಾಧ್ಯವಿಲ್ಲ.
ಈಗಲೂ ಕೆಲವರು ನಂಬುವುದು ಏನೆಂದರೆ, ಅಶ್ವತ್ಥಾಮನು ದಿಕ್ಕಿಲ್ಲದ ಜೀವಿಯಾಗಿ ಭೂಮಿಯ ಮೇಲೆ ಅಲೆಯುತ್ತಾ ತನ್ನ ಶಾಪದ ಭಾರವನ್ನು ಅನುಭವಿಸುತ್ತಿದ್ದಾನೆ. ಇದು ಮಹಾಭಾರತದ ಅತಿ ದಾರುಣ ಮತ್ತು ಅಪರೂಪದ ಘಟನೆಯಾಗಿದೆ ಎಂದು ಹೇಳಬಹುದು. ಧನ್ಯವಾದಗಳು.